ಹಾಯ್ ಫ್ರೆಂಡ್ಸ್, ಸುಮಾರು ದಿವಸ ಆಯಿತು ವೀಡಿಯೋ ಬಿಟ್ಟು. ಬನ್ನಿ, ನಿಮ್ಗೊಂದು ಇಂಟ್ರೆಸ್ಟಿಂಗ್ ಆಗಿ ವೀಡಿಯೋ ಬಿಟ್ಟಿದ್ದೀನಿ. ಈಗ ಯಾರ್ಯಾರು ನವೋದಯ ಟ್ಯೂಷನ್ಗೆ ಹೋಗ್ತಿದ್ರೋ ಅವರೆಲ್ಲ ವೀಡಿಯೋ ನೋಡಲೇಬೇಕು. ಈ ನಾನೀಗ ಲೆಕ್ಕ ಮಾಡಿಸ್ತಿರೋದು ಭಿನ್ನರಾಶಿ ಸಂಕಲನ. ಈ ಭಿನ್ನರಾಶಿ ಸಂಕಲನ ಹೆಂಗಪ್ಪ ಅಂದರೆ ಹಿಂಗೆ ಐದು ಇಲ್ಲ ಹನ್ನೆರಡು ಆ್ಯಡ್ ಇಲ್ಲಿಗೆ ಆರು ಹತ್ತು. ಈಗ ಇಷ್ಟ ಬಂದು ಇದಾಕೋಬೋದು, ಬಟ್ ಕರೆಕ್ಟಾಗಿರಬೇಕು. ಈಗ ಹಿಂಗೈತಲ್ವಾ, ಈಗ ಹಿಂಗೆ ಇರುವಾಗ ಇದರಲ್ಲಿ ಒಬ್ರೊಬ್ರಿಗೆ ಗೊತ್ತಿರ್ತದಲ್ವ, ಅವರೆಲ್ಲ ಹಿಂಗೆ ಅನ್ಕೋತೀರ, ಓ ಇದು ಈಸಿ, ಹಿಂಗೆ ಹನ್ನೆರಡಕ್ಕೆ ಐದು ಕೊಡಿದ್ರೆ ಇಪ್ಪತ್ತೆರಡು, ಆಮೇಲೆ ಹಿಂಗೆ ಗೀಟ್ ಹಾಕ್ಬಿಡೋದು, ಐದಕ್ಕೆ ಆರು ಕೊಡಿದ್ರೆ ಹನ್ನೊಂದು, ಅಷ್ಟೇ. ಇದು ತಪ್ಪು, ಹಿಂಗೆ ಮಾಡೋಂಗಿಲ್ಲ, ಹಿಂಗೆ ಹಿಂಗೆ ಮಾಡಬಾರ್ದು. ಹಂಗೆ ಮಾಡಿದ್ರೆ ಲೆಕ್ಕ ರಾಂಗ್ ಆಗೈತೆ. ಇದನ್ನು ಏನಾದ್ರು ಟೆಸ್ಟಿಗೆ ಮಾಡಿದ್ರೆ ನಿಮ್ಗೆ ಅರ್ಧ ಮಾರ್ಕ್ಸ್ ಇದರಲ್ಲೇ ಹೋಯ್ತದೆ. ನೀವು ಹಿಂಗೆ ದೊಡ್ಡದಾಗಿ ಮಾಡಿದ್ರೆ ನಿಮಗೆ ಅದು ಟೂ ಮಾರ್ಕ್ಸ್ ಇರೋ ಲೆಕ್ಕ ಫೈವ್ ಮಾರ್ಕ್ಸಿಗೆ ಕೊಡ್ತಾರೆ ಮಾರ್ಕ್ಸನ್ನು. ಇದನ್ನು ನೀವು ಈ ಲೆಕ್ಕ ಮಾಡಲೇಬೇಕು. ಈಗ ಹಿಂಗೆ ಹನ್ನೆರಡು ಹತ್ತು, ಇದನ್ನು ಈಗ ಸುಮ್ಮನೆ L C M, L C M means ಲಾಸಹ. ಎರಡಾರ್ಲಿ ಹನ್ನೆರಡು, ಎರಡೈದ್ಲಿ ಹತ್ತು, ಮತ್ತು ಹಿಂಗೆ ಹಾಕೊಳ್ಳೋದು. ಈ ಲಾಸಹ ಲಾಸ್ಟಿಗೆ ಒಂದೊಂದು ಬಂದರೆ ಸರಿ ಅಂತ. ಆರೊಂದ್ಲಿ ಆರು, ಐದೊಂದು ಕೆಳಗಡೆ ಇಳಿಸ್ಕೊ, ಐದೊಂದು ಐದು. ಇಷ್ಟೇನಾ ಇಷ್ಟೇನಾ ಅನ್ಕೋ ಇಷ್ಟೇನಾ ಎಲ್ ಸಿ ಎಫ್ ಅನ್ಕೊಬಿಟ್ರಾ? ಬಟ್ ಇನ್ನೂ ಐತೆ ಇದು. ಇಲ್ಲಿ ಎರ ಎರಡು ಆರು ಐದು, ಇದನ್ನು ಗುಣಿಸಿ ಮಲ್ಟಿಫಿಕೇಷನ್ ಮಾಡಿ. ಎರಡು ಎಂಟು ಆರು ಎಂಟು ಐದು. ಇದು ಮೂರಂಕಿ ಐತಲ್ಲ, ಹೆಂಗೆ ಮಾಡೋದು ಅನ್ಕೊ ಅನ್ಕೋತಿದ್ದೀರಾ? ಮೂರಂಕಿ ಇದ್ದಾಗ ಹೆಂಗೆ ಮಾಡೋದು ಗೊತ್ತಾ? ಫಸ್ಟು ಇವೆರಡನ್ನು ಮಾಡಬೇಕು. ಆರೆರಡಲಿ ಹನ್ನೆರಡು, ಈಗ ಎಂಟು, ಈ ಮೇಲಿರೋ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋದು.
ನನ್ ಮಾತು ಯಾರು ಕೇಳ್ತಾರೋ ಅವರ ಹತ್ರ ನಾನ್ ಮಾತಾಡ್ತೀನಿ. ನನ್ ಮಾತು ಯಾರು ಕೇಳಲ್ವೋ ಅವರ ಹತ್ರ ನನ್ ಗನ್ ಮಾತಾಡುತ್ತೆ.
ಐದೆರಡಲಿ ಹತ್ತು, ಇಲ್ಲಿ ಸೊನ್ನೆ, ಇಲ್ಲೊಂದು ಇಸ್ಕೊ, ಐದೊಂದು ಐದು ಒಂದು ಆರು.
ಲಾಸಹ is equal to ಅರವತ್ತು. ಈ ಅರವತ್ತೇನಿಲ್ಲ, ಇಲ್ಲಿ ಈ ಐದು ಹನ್ನೆರಡು ಐತಲ್ಲ, ಈ ಕಡೆ ಒಂದು ಲೈನ್ ಎಳೆಯೋದು, ಇಲ್ಲಿ ಹಿಂಗೆ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಆ್ಯಡ್ ಹಾಕಿ ಇಲ್ಲಿ ಫಸ್ಟ್ ಹಿಂಗೆ ಅರವತ್ತು ಹಾಕೋಬಿಡೋದ. ಆಮೇಲೆ ಇಲ್ಲಿ ಈ ಐದು ಹನ್ನೆರಡನ್ನ ಇಲ್ಲಿ ಹಾಕೋಬೇಕು, ಇಲ್ಲಿ ಇಂಟು ಹಾಕಿ ಅರವತ್ತು. ಫಸ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಹನ್ನೆರಡು ಒಂದಲೇ ಹನ್ನೆರಡು, ಹಾಂ ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಹೋಯ್ತದೆ. ಹನ್ನೆರಡು ಹನ್ನೆರಡು ಐದಲಿ ಅರವತ್ತು. ಈಗ ಮುಗೀತು. ಈ ಐದನ್ನ ಏನು ಮಾಡೋದು? ಐದು ಹಂಗೆ ಉಳೀತದೆ ಅಂದ್ಕೊಂಡ್ರಾ? ನೋ, ಅದನ್ನು ಹಂಗೆ ಬಿಟ್ರೆ ರಾಂಗ್ ಆಯ್ತದೆ. ಈ ಐದು ಐದಲಿ ಇಪ್ಪತ್ತೈದು ಇಲ್ಲಿ ಹಾಕೊಳ್ಳೋದು, ಅದಕ್ಕೆ ಹಿಂಗೆ ಮಾಡಿದ್ದು. ಐದು ಐದಲಿ ಇಪ್ಪತ್ತೈದು. ಆ ಇಷ್ಟೇನೋ ಲೆಕ್ಕ ಮುಗೀತು ಅಂತ ಅನ್ಕೊಬಿಟ್ರಾ? ಆಗೋದಿಲ್ಲ. ಇಲ್ಲಿರೋದನ್ನು ಹಂಗೆ ಮಾಡಬೇಕು. ಹಿಂಗೆ ಹಾಕೋದು, ಮತ್ತು ಆರು ಹತ್ತು ಇಂಟು ಅರವತ್ತು. ನಿಮಗೆ ಹತ್ತರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದು ಈಸಿ. ಹತ್ತು ಒಂದು ಹತ್ತು, ಹತ್ತು ಆರಲೆ ಅರವತ್ತು, ಯಾರು ಮುಗೀತು. ಆರಾರ್ಲಿ ಮೂವತ್ತಾರು. ನಿಮಗೆ ಕೆಲವೊಬ್ರಿಗೆ ಡೈರೆಕ್ಟ್ ಆ್ಯಡ್ ಮಾಡೋದೇ ಬಂದಿರೋರು ಇಲ್ಲಿ ಮಾಡಿ ಸೈಡ್ ಜಾಗದಲ್ಲಿ ಹಿಂಗೆ ಇಪ್ಪತ್ತೈದು ಮೂವತ್ತಾರು ಅಂತ ಹಾಕೊಳ್ಳಿ. ಹಾಕೊಂಡು ಐದಕ್ಕೆ ಆರು ಕುಡಿದ್ರೆ ಹನ್ನೊಂದು, ಒಂದು, ಇಲ್ಲಿಗೊಂದು ಕ್ಯಾರಿ, ಎರಡು ಮೂರು ಐದಕ್ಕೊಂದು ಆರು, ಅರವತ್ತೊಂದು ಆಯಿತು. ಅರವತ್ತೊಂದಲ್ವ, ಅರವತ್ತೊಂದು ಇಂಟು ಅರವತ್ತು, ಇದೇ ಲೆಕ್ಕ. ಇದನ್ನು ಭಿನ್ನರಾಶಿ ಸಂಕಲನ ಅಂತಾರೆ. ಬಟ್ ನಿಮಗೆ ಇನ್ನೊಂದು ಥರದ್ದು ಗೊತ್ತಾ? ಇದೇನಾರು ಇಲ್ಲಿಗೆ ಬಂದು ಇದು ಇಲ್ಲಿಗೆ ಬಂದಿದ್ದಿದ್ರೆ ಇದನ್ನು ಮತ್ತೆ ಭಾಗಿಸ್ಬೇಕಿತ್ತು. ಈಗ ಅದನ್ನು ಹೇಳ್ಕೊಟ್ಬಿಡ್ತೀನಿ ತಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ದಂಗೆ ಸುಮ್ಮನೆ ಇದ್ಬಿಟ್ರೆ. ಹಾಂ, ಅರವತ್ತು. ಈಗ ಇದು ಛೇದಕ್ಕಿಂತ ಅಂಶ ಜಾಸ್ತಿ ಐತಿ, ಇದು ಕಮ್ಮಿ ಐತೆ. ಯಾವಾಗಲೂ ಇದೊಂದು ಜಮ ಇದೊಂದು ಕಮ್ಮಿ ಇರಬೇಕು, ಇದು ಮಾತ್ರ ಜಾಸ್ತಿ ಇರಬೇಕು. ಏನಾದ್ರು ಇದು ಜಾಸ್ತಿ ಇದ್ದಿದ್ದು ಕಮ್ಮಿ ಇದ್ದರೆ ಅದನ್ನು ಭಾಗಿಸ್ಬೇಕು. ಹಾಕೊಳ್ಳಿ ಅರವತ್ತು, ಅರವತ್ತು ಬ್ರಾಕೆಟಿಂದ ಆಚೆ, ಅರವತ್ತೊಂದು ಬ್ರಾಕೆಟಿನ ಒಳಗೆ. ಅರವತ್ತೊಂದು ಅರವತ್ತು, ಅರವತ್ತೆರಡು ನೂರಿಪ್ಪತ್ತು ಜಾಸ್ತಿ ಆಯ್ತದೆ, ಅರವತ್ತೊಂದು ಅರವತ್ತು. ಆರಲ್ಲಿ ಆರಾದರೆ ಸೊನ್ನೆ, ಲಾಸ್ಟಿಗೆ ಒಂದು ಉಳೀತು ಅಷ್ಟೇ. ಆನ್ಸರ್ ಇಷ್ಟೇ. ಇಲ್ಲಿ ಇಲ್ಲಿ ಒಂದೈತಲ್ವಾ, ಈ ಒಂದಿಲ್ಲಿ, ಈ ಒಂದು ಇಲ್ಲಿ, ಈ ಅರವತ್ತು ಇಲ್ಲಿ.
ಅಷ್ಟೇ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.